Chetak TV ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಶ್ರೀ ಡಿ ದೇವರಾಜ್ ಅರಸು ಜಯಂತಿ ಕಾರ್ಯಕ್ರಮ. ಕಲಘಟಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಶ್ರೀ ಡಿ ದೇವರಾಜ್ ಅರಸು ಅವರ ಜಯಂತಿಯನ್ನು ಗೌರವಪೂರ್ವಕವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದ ಅಧಿಕಾರಿಗಳ, ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ, ಪತ್ರಕರ್ತರು, ಶಿಕ್ಷಕರು ಮತ್ತು ಶಿಕ್ಷಕಿಯರು, ವಿದ್ಯಾರ್ಥಿಗಳು, Kannada ಪರ ಹಾಗೂ ದಲಿತ ಪರ ಸಂಘಟನೆಗಳ ಪ್ರತಿನಿಧಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಡಿ ದೇವರಾಜ್ ಅರಸು ಅವರು ಜೀವನ, ಸಮಾಜ ಪರ ಸೇವೆ, ಹಿಂದುಳಿದ ವರ್ಗದ ಜನರಿಗೆ ನೀಡಿದ ಅವಕಾಶಗಳು ಹಾಗೂ ಅವರ ಅಸಾಧಾರಣ ನಾಯಕತ್ವದ ಕುರಿತು ಮನನ ಮಾಡಲಾಯಿತು. ವಕ್ತಾರರು ಅವರು ರಾಜಕೀಯ ದರ್ಶನ, ಸಾಮಾಜಿಕ ನ್ಯಾಯದ ನಿಲುವು ಹಾಗೂ ಸಮಾನತೆ ತತ್ವಗಳನ್ನು ನೆನಪಿಸಿಕೊಂಡರು. ಅಂತಿಮವಾಗಿ ಹೂವಿನ ಅರ್ಪಣೆ ಮಾಡಿ ಕಾರ್ಯಕ್ರಮದಲ್ಲಿ ಭಾವಪೂರ್ಣವಾಗಿ ಸಂಪೂರ್ಣಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಾಧನೆಗೈದ ನಾಲ್ಕು ಜನ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಹಾಗಾಗಿ ಅವರಿಗೆ ನಾವು ಈ ಶಾಲೆಯ ಎಲ್ಲ ಹತ್ತು ವರ್ಷದ ಮೂಲಭೂತ ಸೌಕರ್ಯ ಕೊಡೋದಾಗ್ಲಿ ಅಥವಾ ಕಾರ್ಯಕ್ರಮಕ್ಕೆ ಎಲ್ಲ ಸಹಾಯ ಸಹಕಾರ ಕೊಡೋದಾಗ್ಲಿ, ಎಲ್ಲ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೇವೆ. ಅವರು ಇನ್ನು ಮುಂದಾದರೂ ಅವರು.